ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇದು ಒಂದು ನಾಡಗೀತೆಯ ತರ ಇರ್ತಕ್ಕಂತಹ ಒಂದು ಚಿತ್ರಗೀತೆ. ಚಿತ್ರಗೀತೆಗಳಲ್ಲೂ ಒಳ್ಳೊಳ್ಳೆ ಚಿತ್ರಗೀತೆಗಳಿರ್ತವೆ. ಅವು ಭಕ್ತಿಯನ್ನ, ನಾಡ ಭಕ್ತಿಯನ್ನ, ದೇಶಭಕ್ತಿಯನ್ನ ಹುಕ್ಕಿ ಹುಟ್ಟಿಸುವಂತವಿರ್ಬೇಕು. ನಾವು ಹತ್ತನೇ ತರಗತಿಲಿದ್ದಾಗ ಈ ಹಾಡನ್ನ ಕಲ್ತ್ಕೊಂಡಿದ್ದೆ. ಆವಾಗ ಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆ. ಯಾವಾಗ್ಲಾದ್ರೂ ಹಾಡ್ತಿರ್ತೀನಿ, ಇವತ್ತು ಹಂಗೆ ನೆನಪಾಗಿದೆ, ನೋಡೋಣ ಧ್ವನಿ ಏನ್ ಮಾಡತ್ತೋ ಗೊತ್ತಿಲ್ಲ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿದು.
ಹಕ್ಕ ಬುಕ್ಕರು ಆಳಿದರಿಲ್ಲಿ ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ ವಿಜಯದ ಕಾಳೆಯ ಊದಿದರು, ವಿಜಯನಗರ ಸ್ಥಾಪನೆ ಮಾಡಿದರು. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣ ದೇವರಾಯ ಆಳಿದ ವೈಭವದೆ ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣ ದೇವರಾಯ ಆಳಿದ ವೈಭವದೆ ಕಲಿಗಳ ನಾಡು ಕವಿಗಳ ಬೀಡು, ಕಲಿಗಳ ನಾಡು ಕವಿಗಳ ಬೀಡು ಎನಿಸಿತು ಹಂಪೆಯು ಆ ದಿನದೇ. ಕನ್ನಡ ಬಾವುಟ ಹಾರಿಸಿದ ಮಧುರೆವರೆಗೂ ರಾಜ್ಯವ ಹರಡಿಸಿದ ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ, ಶಿಲ್ಪ ಕಲೆಗಳ ತಾಣವಿದೆ. ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ, ಶಿಲ್ಪ ಕಲೆಗಳ ತಾಣವಿದೆ. ಭುವನೇಶ್ವರಿಯ ತವರೂರಿಲ್ಲೇ, ಯತಿಗಳ ದಾಸರ ನೆಡೆನಾಡಿಲ್ಲೇ. ಪಾವನ ಮಣ್ಣಿದು ಹಂಪೆಯದು, ಯುಗ ಯುಗ ಅಳಿಯದ ಕೀರ್ತಿದು. ಕನ್ನಡ ಭೂಮಿ ಕನ್ನಡ ನುಡಿಯು ಕನ್ನಡ ಕೀರ್ತಿ ಎಂದೆಂದಿಗೂ ಬಾಡದಿರ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ವಿರೂಪಾಕ್ಷ
ಹ್ಮ್
ವಿಜಯನಗರ ವಿರೂಪಾಕ್ಷ ಸಿನಿಮಾ ಬಂದ್ರೆ ಆರ್ ನಾಗೇಂದ್ರ ಮಗ.
ಹ ಏ ಅದ್ರದ್ದಲ್ಲ ಅದ್ರದ್ದಲ್ಲ ಕೃಷ್ಣ ರುಕ್ಮಿಣಿ ಅಂತ ಹೇಳಿ ನಾವು ಬಂದ ಅದು ಆ ಹಳೆ ಸಿನಿಮಾ ನೀವ್ ಹೇಳೋದು, ಇದು ನಮ್ ಕಾಲದ ಸಿನಿಮಾ.
ಹ್ಞೂ.
ಅಂದ್ರೆ ತೊಂಬತ್ತ ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಬಂತು. ಕೃಷ್ಣ ಇವನು ವಿಷ್ಣುವರ್ಧನ್ ಮಾಡಿದ. ಹ್ಮ್ ಇದರಲ್ಲಿ ವಿಷ್ಣುವರ್ಧನ್ ಗೈಡ್ ಆಗಿ ನಾನು ಈ ಸಿನಿಮಾಕ್ಕೆ ಹೋಗಿದ್ದೆ. ಹತ್ತನೇ ಕ್ಲಾ ಒಂಬತ್ತನೇ ಕ್ಲಾಸಿಂದ ಹತ್ತನೇ ಕ್ಲಾಸಿಗೆ ಪಾಸ್ ಆಗಿದ್ದೆ ಅವಾಗ. ಏಪ್ರಿಲ್ ಮೇ ರಜದಲ್ಲಿ ಅವಾಗ ಸ್ಕೂಲಲ್ಲೇ ಇದ್ವಿ ಅವಾಗ. ಆಮೇಲೆ ಸಿನಿಮಾಕ್ಕೆ ಹೋಗೋದು ಅಭ್ಯಾಸ ಯಾವಾಗ್ಲಾದ್ರೂ ತುಂಬಾ ಕಡಿಮೆ, ಆರು ತಿಂಗಳಿಗೊಂದು ಅಥವಾ ವರ್ಷಕ್ಕೊಂದು ಸಿನಿಮಾಕ್ಕೆ ಹೋಗ್ತಾ ಇದ್ವಿ. ಸ್ವಾತಂತ್ರ್ಯ ದಿನಾಚರಣೆ ದಿವಸ ತಪ್ಪಿದ್ರೆ ಗಣರಾಜ್ಯೋತ್ಸವದ ದಿವಸ. ಯಾಕಂದ್ರೆ ಮುಂಚೆನೆ ಬಟ್ಟೆ ತೊಳ್ಕೊಂಡಿರ್ತಿದ್ವಿ ಶನಿವಾರ ಭಾನುವಾರ, ಅವತ್ತು ಸ್ವಲ್ಪ ಫ್ರೀ ಇರ್ತಿತ್ತು. ಹಂಗಾಗಿ ಅವತ್ತೊಂದು ಸಿನಿಮಾ ನೋಡೋ ಅಂತಂದು. ಅದು ಕೆಟ್ಟ ಕೆಟ್ಟ ಸಿನಿಮಾ ಇದ್ರು ಹೋಗ್ತಿರ್ಲಿಲ್ಲ. ಇಂಥ ಸಿನಿಮಾಗಳು ವಿಶೇಷವಾದಂತಹ ಏನಾದ್ರು ಸುದ್ದಿ ಬಂದಿರ್ತಾವಲ್ಲ ಅಂತವಕ್ ಮಾತ್ರ ಹೋಗ್ತಾ ಇದ್ವಿ. ಅದರಲ್ಲಿ ಇದೇನು ಆ ಆ ಸಿನಿಮಾದಲ್ಲಿ ಮುಖ್ಯವಾದ ಪ್ರಸಂಗ ಅಲ್ಲ ಇದು. ಅದು ಮಾಮೂಲಿ ಆಧುನಿಕ ಸಿನಿಮಾಗಳು ಹೆಂಗಿದಾವ ಅದರಲ್ಲಿ ಇದ್ದಿದ್ರಲ್ಲಿ ಸ್ವಲ್ಪ ಉತ್ತಮವಾದ್ದು. ಈ ಪ್ರಸಂಗ ಏನು ಅಂತಂದ್ರೆ, ಅಲ್ಲಿ ಅವನು ನಾಯಕ ನಟ, ಅವನು ನಾಯಕ ಗೈಡ್ ಆಗಿರ್ತಾನೆ ಹಂಪೆಯಲ್ಲಿ. ಆಕೆ ನಾಯಕಿ ಹಂಪೆ ನೋಡಕ್ ಬರ್ತಾಳೆ, ಅವರಿಗೆ ತೋರ್ಸೋದಕ್ಕೋಸ್ಕರ ಹೋಗ್ತಾನೆ ಗೈಡ್. ಆವಾಗ ಈ ಹಾಡು ಹಾಡೋ ಹಾಡುವಂತಂದು ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು, ವಿಜಯನಗರ ಸಾಮ್ರಾಜ್ಯ ಅತ್ಯಂತ ವೈಭವಯುತವಾಗಿ ಮೆರೆದಂತಹ ಸಾಮ್ರಾಜ್ಯ ಬರೀತಾನೆ ಅಬ್ದುಲ್ ರಜಾಕ್ ಅಂತ ಹೇಳಿ. ಅವನು ವಿದೇಶಿ ಯಾತ್ರಿಕ, ವಿಜಯನಗರಕ್ಕೆ ಬಂದಿರ್ತಾನೆ. ವಿಜಯನಗರ ಎಷ್ಟು ಸಮೃದ್ಧವಾಗಿತ್ತು ಅಂತಂದ್ರೆ ಮುತ್ತುರತ್ನಗಳನ್ನ ಬಳ್ಳಗಳಲ್ಲಿ ಅಳದು ಮಾರ್ತಾ ಇದ್ರು. ಬಳ್ಳ ಅಂತಂದ್ರೆ ದೊಡ್ಡ ಅಳತೆ ಅದು, ಅಂದ್ರೆ ಅದಕ್ಕಿಂತ ದೊಡ್ಡದು ಸೇರು.
ಶೇರ ಶೇರ್ ಅಂತೇವಲ್ಲ, ಪಾವು ಪಾವು ಪಾವು.
ಹ್ಮ್ ಸೇರು ಈ ನಿಮ್ಗೆ ಒಂದು ಕೆಜಿ ಲೆಕ್ಕಕ್ಕೆ ಬರುತ್ತೆ ಇವಾಗ. ಆ ಬಳ್ಳ ಅಂದ್ರೆ ನಾವು ಚಿಕ್ಕವರಿದ್ದಾಗ ನಮ್ ಕಡೆ ಬಳ್ಳ ಅಂತ ಬಳಸ್ತಿದ್ರು. ಆ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಬಳ್ಳ ಅನ್ನೋ ಶಬ್ದ ಇದೆ. ಮೂರ್ ಸೇರಿಗೆ ಒಂದ್ ಬಳ್ಳ ಅಂತಿದ್ರು. ಮೂರ್ ಸೇರ್ ಅಂದ್ರೆ ಮೂರ್ ಕೆಜಿ. ಈ ಕಡೆ ನಿಮ್ಮ ಒಂದು ಚಿಟ್ಟಿ ಅಂತ ಏನಂತೀರ ಅದ್ರ ಅರ್ಧ ಅಂತ ಇಟ್ಕೋಬಹುದು ಹೆಚ್ಚು ಕಡಿಮೆ.
ಬಡಿ ಬಡಿ.
ಆ, ಪಡಿ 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 ಲೆಕ್ಕ ಅಂತ ಇಟ್ಕೋಬಹುದು. ಒಂದ್ ಬಳ್ಳ ಅಂತಂದ್ರೆ ಪಡಿ ಅಂತ ಇಟ್ಕೋಬಹುದು.
ಆಮೇಲೆ ಅವನು ಆ ಥರ ವರ್ಣಿಸ್ತಾನೆ. ಆ ಬರೀ ವಿಜಯನಗರ ಸಾಮ್ರಾಜ್ಯ ಒಂದೇ ಆಗಿರ್ಲಿಲ್ಲ, ಅದನ್ನ ನಾವು ತಿಳ್ಕೊಬೇಕು. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗೋದು ಆಗೋದು ಹದಿನಾಲ್ಕನೇ ಶತಮಾನದಲ್ಲಿ, ಅಂದ್ರೆ ಸಾವಿರದ ಮುನ್ನೂರ ಮೂವತ್ತ ಆರು. ಅಬ್ದುಲ್ ರಜಾಕ್ ಬಂದಿರೋದು ಹೆಚ್ಚು ಕಡಿಮೆ ಹದಿನೈದನೇ ಶತಮಾನದಲ್ಲಿ, ಅಂದ್ರೆ ವಿಜಯ ಕೃಷ್ಣದೇವರಾಯ ಆಳ್ತಿದ್ದಿದ್ದ ಕಾಲಕ್ಕೆ ಬಂದಿರಬಹುದು, ಅಥವಾ ಅದಕ್ಕಿಂತ ಸ್ವಲ್ಪ ಮೊದಲು ಬಂದಿರಬಹುದು. ಕಲ್ಯಾಣ, ಬಸವಣ್ಣನವರು ಕಟ್ಟಿದ ಕಲ್ಯಾಣ ಇನ್ನೂ ಬಹಳ ಜೋರಾಗಿತ್ತು. ಅಲ್ಲಿ ಆ ಹೇಳ್ತಾರೆ ಬಸವಣ್ಣ ಚನ್ನಬಸವಣ್ಣವರ ಒಂದು ವಚನದಲ್ಲಿ, ವಜ್ರದ ಹಾರೆಗಳನ್ನ ಈ ಅಗಳಿಗೆ ಬಳಸ್ತಿದ್ರಂತೆ. ಈ ಬಾಗಿಲುಗಳಿಗೆ, ಕೋಟೆ ಬಾಗಿಲುಗಳಿಗೆ, ಆಮೇಲೆ ದೊಡ್ಡ ದೊಡ್ಡ ಶ್ರೀಮಂತರು ಮನೆಗಳ ಬಾಗಿಲುಗಳಿಗೆ ಅಗಳಿ ಅಂತ ಹಾಕ್ತಾರಲ್ಲ ಹಿಂದೆ, ಅದಕ್ಕೆ ವಜ್ರದ ಹಾರೆಗಳು ಅಂದ್ರೆ ಇನ್ನೆಂತ ಶ್ರೀಮಂತರು ಇರ್ಬೇಕು ಲೆಕ್ಕ ಹಾಕಿ. ವಜ್ರ ಅಂತಂದ್ರೆ ಇವಾಗ ನಿಮಗೆ ಜೀವನದಲ್ಲಿ ಒಮ್ಮೆ ಆದ್ರೂ ವಜ್ರ ಮುಟ್ ನೋಡ್ತೀರಾ ಇಲ್ವೋ ಅಂದ್ರ ಅಂತ ಸ್ಥಿತಿ ಇದೆ ಇವಾಗ. ಮಧ್ಯಮ ವರ್ಗದವ್ರು ಕೂಡ, ಬಡವರಲ್ಲ, ಮಧ್ಯಮ ವರ್ಗದವರು ವಜ್ರ ಮುಟ್ ನೋಡೋದು ಕಷ್ಟ, ಅಷ್ಟು ಕಾಸ್ಟ್ಲಿ ಇದೆ ಇವಾಗ. ಆದ್ರೆ ಅವಾಗ ವಜ್ರಗಳಿಂದ ಹಾರೆಗಳನ್ನ ತಯಾರು ಮಾಡ್ತಿದ್ರು. ಯಾವ್ದು ಈ ಅಗಳಿಗಳು ಅಂದ್ರೆ ದೊಡ್ಡ ದಪ್ಪ ದಪ್ಪ ಕದ ಬಾಗಿಲು ಮಾಡ್ಬಿಟ್ಟು ಅದಕ್ಕೆ ಹಿಂದ್ಗಡೆ ವಜ್ರದ ಹಾರೆಗಳನ್ನ ಹಾಕ್ತಿದ್ರು ಅಂತ ತಿಳ್ಕೊಂಡು ಹೇಳ್ತಾರೆ. ಅಂದ್ರೆ ಅಂತಹ ಸಮೃದ್ಧವಾದ ದೇಶ ನಮ್ದು, ಚಿನ್ನದ ಹಕ್ಕಿ ಅನ್ನಿಸ್ಕೊಂಡಂತಹದ್ದು ಅಂತಹ ದೇಶ. ಬ್ರಿಟಿಷರು, ಫ್ರೆಂಚರು ಹಡಗುಗಳಲ್ಲಿ ಇಲ್ಲಿ ಸಂಪತ್ತನ್ನು ಕೊಳ್ಳೆ ಹೊಡೆದಿದ್ದಾರೆ, ಹಡಗುಗಳಲ್ಲಿ ಸಾಗಿಸಿದ್ದಾರೆ. ಈಗಲೂ ಪ್ರಸಿದ್ಧಿ ಇದೆ ಅಲ್ಲ, ಇಂಗ್ಲೆಂಡಲ್ಲಿ ಕೊಹಿನೂರು ವಜ್ರ ಅಂತಿದೆ, ಬಹಳ ದೊಡ್ಡ ವಜ್ರ ಅದು. ನೀವು ಯಾರಾದ್ರೂ ಟಿವಿನಲ್ಲಿ ನೋಡಿದಿರೋ ಇಲ್ವೋ ಗೊತ್ತಿಲ್ಲ, ತೋರಿಸಿದಾರ ಇಲ್ವೋ, ಅಷ್ಟು ದೊಡ್ಡ ವಜ್ರ ಅದು. ಅದನ್ನ ನಿಜವಾಗಿ ಅವರು ಭಾರತಕ್ಕೆ ವಾಪಸ್ ಕೊಡ್ಬೇಕು. ನೋಡೋಣ, ಅದು ಒಂದು ಕಾಲ ಯಾವಾಗ್ಲಾರು ಬಂದ್ರೆ ಬರ್ಬೋದು. ಅಂತಹ ಸಮೃದ್ಧವಾದ ದೇ ದೇಶ ಇದು. ಅದರಲ್ಲಿ ಒಂದು ಸಣ್ಣ ರಾಜ್ಯ ವಿಜಯನಗರ. ಆಮೇಲೆ ಇನ್ನೂ ಒಂದು ಆ ಸಮೃದ್ಧತೆಗೆ ಈಗಲೂ ಒಂದು ಸಾಕ್ಷಿ ಕೊಡ್ಬೋದು ನಿಮಗೆ. ವಿಜಯನಗರದ ಒಂದು ಸಣ್ಣ ಮಾಂಡಲಿಕ ರಾಜ್ಯ ಅಂದ್ರೆ ಮೈಸೂರು ಸಂಸ್ಥಾನ. ವಿಜಯನಗರದ ಕೈ ಕೆಳಗಿತ್ತು ಅದು. ಕೆಂಪೇಗೌಡ, ಬೆಂಗಳೂರು ಅದೆಲ್ಲ ವಿಜಯನಗರ ಹಾಳಾದ್ಮೇಲೆ ಆಮೇಲೆ ಮೈಸೂರು ರಾಜ್ಯ ಪ್ರವರ್ಧಮಾನಕ್ಕೆ ಬಂತು. ಇವತ್ತಿಗೂ ನಿಮಗೆ ಗೊತ್ತಿದೆ, ಮೈಸೂರು ರಾಜ್ಯದಲ್ಲಿ ಅಂಬಾರಿ ಇದೆಯಲ್ಲ, ದಸರಾ ಮೆರವಣಿಗೆಯಲ್ಲಿ ಆನೆ ಏನು ಹೊರುತ್ತಲ್ಲ, ಅಂಬಾರಿ ಹೊರಸ್, ಚಿನ್ನದ ಅಂಬಾರಿ ಅದು.
ಎಷ್ಟು ಕೆಜಿ ಇದೆ ಗೊತ್ತಾ ಅದು? ಹಾ, ಏಳ್ನೂರ ಐವತ್ತು ಕೆಜಿ, ಅಂದ್ರೆ ಏಳುವರೆ ಕ್ವಿಂಟಾಲ್ ಬಂಗಾರ. ಒಂದು ಅಂಬಾರಿಗೆ ಒಬ್ಬ ರಾಜ್ಯ, ಒಂದು ಸಣ್ಣ ರಾಜ್ಯದವನು ಅಂಬಾರಿನೇ ಅಷ್ಟು ದೊಡ್ಡದು ಮಾಡಿಸಿದ. ಅದ್ರಲ್ಲಿ ರಾಜರು ಕೂತ್ಕೊಂತಿದ್ರು ಮೊದ್ಲು. ರಾಜರು ಕುತ್ಕೊಂಡು ಹೋಗ್ತಿದ್ರು, ದಸರಾ ಮೆರವಣಿಗೆ ಹೋಗ್ತಿದ್ರು. ರಾಜರ ಆಡಳಿತ ಮುಗಿದ್ಮೇಲೆ ಚಾಮುಂಡೇಶ್ವರಿ ವಿಗ್ರಹ ಇಡ್ತಾರೆ ಇವಾಗ, ಅವರ ಕುಲದೇವತೆ ಅಂತ ಹೇಳ್ಬಿಟ್ಟು ಚಾಮುಂಡೇಶ್ವರಿ ವಿಗ್ರಹ ಇಟ್ಟಿರ್ತಾರೆ. ಅಂದ್ರೆ ಅಷ್ಟು ಸಮೃದ್ಧವಾದಂತಹ ನಾಡು ಎಷ್ಟು ದರಿದ್ರತೆಗೆ ಬಂತು ಅಂತಂದ್ರೆ, ಬ್ರಿಟಿಷರು ಹೋಗೋ ಹೊತ್ತಿಗೆ ಇಲ್ಲಿ ಬಡವರಿಗೆ ಒಂದೊತ್ತು ಊಟಕ್ಕೂ ಕೂಡ ಕಷ್ಟ ಇತ್ತು. ಅಂತಹ ಆ, ದರಿದ್ರತೆಗೆ ತಂದ್ರು ಭಾರತವನ್ನ. ಅದರಲ್ಲಿ ಬರೀ ಬ್ರಿಟಿಷರದು, ಫ್ರೆಂಚರದ್ದು ಅಥವಾ ಪರಕೀಯರದ್ದು ಅಷ್ಟೇ ಆ ಕಾರಣ, ಅವರು ಅಷ್ಟೇ ಕಾರಣ ಅಲ್ಲ, ಅದಕ್ಕೆ ನಮ್ಮ ರಾಜಕೀಯ ವ್ಯವಸ್ಥೆನೂ ಕಾರಣ ಆಯ್ತು. ರಾಜರುಗಳು ಪರಸ್ಪರ ಹೊಟ್ಟೆ ಕಿಚ್ಚು ಮತ್ತು ಏನು ಕ್ಷಣಿಕವಾದ ಆ ಏನು ಆಸೆಗೆ ಬಿದ್ದು ಬ್ರಿಟಿಷರಿಗೆ ತಾವೇ ಬಲಿಯಾದ್ರು. ಬ್ರಿಟಿಷರನ್ನು ಗೆಲ್ಲಿಲ್ಲ, ಬ್ರಿಟಿಷರನ್ನು ವಶಪಡಿಸ್ಕೊಳ್ಳಿಲ್ಲ, ಉಪಾಯ ಮಾಡಿದ್ರು ಅವರು. ಇವ್ರು ರಾಜರು ತಮ್ಮಿಂದ ತಾವೇ ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಒಬ್ಬೊಬ್ರೆ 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 ಅವರು ಬಿದ್ರು, ಬ್ರಿಟಿಷರಿಗೆ ಬಲಿಯಾದ್ರು. ಕೊನೆಗೆ ಬಹಳ ದೊಡ್ಡ ಹೋರಾಟವನ್ನ ಮಾಡಿ ಇದನ್ನ ನಾವು ಗಳಿಸ್ಬೇಕಾಯ್ತು, ಸ್ವಾತಂತ್ರ್ಯ ಗಳಿಸ್ಬೇಕಾಯ್ತು. ಆ ಸ್ವಾತಂತ್ರ್ಯ ಗಳಿಸಿದ್ದರ ಆ ಪ್ರಜ್ಞೆ ನಮ್ಗಿರ್ಬೇಕು. ಲಕ್ಷಾಂತರ ಜನ ಅಲ್ಲ, ಕೋಟ್ಯಾಂತರ ಜನ ಬಲಿದಾನ ಮಾಡ್ಕೊಂಡಿದ್ದಾರೆ ಸ್ವಾತಂತ್ರ್ಯ ಹೋರಾಟದಲ್ಲಿ. ಲೆಕ್ಕಕ್ಕೆ ಸಿಗ್ತಕ್ಕಂಥವ್ರು ಕೆಲವರು ಜನ ಆದ್ರೆ, ಲೆಕ್ಕಕ್ಕೆ ಸಿಗ್ಲಾರ್ದೆ ಹೋದವ್ರು ಎಷ್ಟೋ ಜನ ಇದ್ದಾರೆ. ಅಂತಹ ಸಾವಿರಾರು ಜನ, ಲಕ್ಷಾಂತರ ಜನ ಕೋಟಿ ಲೆಕ್ಕಕ್ಕೆ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ಸುಮ್ಮನೆ ಬಂದಿರೋಂಥದ್ದಲ್ಲ. ಆದ್ರೆ ಈಗಿನ ಯುವಕರಿಗೆ, ಈಗಿನ ಮಕ್ಕಳಿಗೆ ಇದ್ರ ಪರಿಚಯನೇ ಆಗ್ತಾ ಇಲ್ಲ. ಸುಮ್ಮನೆ ಪಾಠಕ್ಕೇನೋ ಒಂದಿಷ್ಟು ಇಟ್ಟಿರ್ತಾರೆ, ಟೆಕ್ಸ್ಟ್ ಅಲ್ಲಿ ಏನೋ ಒಂದಿಷ್ಟು ಇಟ್ಟಿರ್ತಾರೆ. ನಮಗೂ ನಮಗೂ ಇಷ್ಟೆಲ್ಲ ಗೊತ್ತಾಗ್ತಿರ್ಲಿಲ್ಲ. ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಏನ್ ಎಪ್ಪತ್ತೈದು ವರ್ಷ ಆಯ್ತಲ್ಲ ಸ್ವಾತಂತ್ರ್ಯ ಬಂದು, ಆವಾಗ ಒಂದು ವರ್ಷ ಕಾಲ ರೇಡಿಯೋದಲ್ಲಿ, ನ್ಯೂಸಲ್ಲಿ ಆವತ್ತವತ್ತು ಯಾರ್ದು ಹುಟ್ಟಿದಬ್ಬ ಇರ್ತಿತ್ತೋ ಅವ್ರದ್ದು ಸಂಕ್ಷಿಪ್ತವಾಗಿ ಜೀವನ ಚರಿತ್ರೆ ತೋರಿಸ್ತಿದ್ರು. ಒಬ್ರದ್ದು, ಇಬ್ರದ್ದು, ಮೂರ್ ಜನದ್ದು, ಒಬ್ರದೇ ಅಂತೂ ಕಾಯಂ ಇರ್ತಿತ್ತು, ಇಬ್ರು ಮೂರ್ ಜನದ್ದು ತೋರಿಸ್ತಿದ್ರು ಬಹಳ ಸಂಕ್ಷಿಪ್ತವಾಗಿ, ಒಂದು ಮೂರ್ ನಿಮಿಷ ನಾಲ್ಕು ನಿಮಿಷ ಅದಕ್ಕೆ ಇಟ್ಕೊಂತಾ ಇದ್ರು. ಆವಾಗ ನಮಗೆ ಅರ್ಥ ಆಯ್ತು, ಓಹೋಹೋ ಎಂತೆಂತ ಕಷ್ಟ ಅನುಭವಿಸಿದ್ದಾರೆ ಅಂದ್ರೆ, ಹೊಟ್ಟೆಗೆ ಊಟ ಇಲ್ಲದೆ, ಆಮೇಲೆ ಕರಿನೀರಿನ ಶಿಕ್ಷೆ ಅಂತ ಕೊಡ್ತಾರೆ, ಕೊಡ್ತಿದ್ರು. ಅದರಲ್ಲಿ ಆ ಅಂಡಮಾನ್ ನಿಕೋಬಾರ್ ಕರ್ಕೊಂಡೋದ್ರೆ ಎಂತ ಪರಾಕ್ರಮಿ ಇದ್ರು ಕೂಡ ಆ ಶಿಕ್ಷೆಗೆ ಹಾಕ ಒಂದೇ ವರ್ಷದಲ್ಲಿ ಸತ್ತೋಗ್ತಿದ್ದ. ಯಾಕೆ ಅಂದ್ರೆ ಅವ್ರಿಗೆ ಸರಿಯಾಗಿ ಊಟ ಕೊಡ್ತಿರ್ಲಿಲ್ಲ, ನೀರಿನ ವ್ಯವಸ್ಥೆ ಇರ್ತಿರ್ಲಿಲ್ಲ. ನೀರ್ ಕುಡಿಬೇಕು ಅಂದ್ರು ಸಮು ಸುತ್ತ ಸಮುದ್ರ, ಕುಡಿಯೋ ನೀರು ಸಿಗ್ತಿರ್ಲಿಲ್ಲ ಎಷ್ಟು ತೃಪ್ತಿಕರವಾಗಿ.
ಅಷ್ಟೇ ಅಲ್ಲ, ಅಂತ ಸ್ಥಿತಿನಲ್ಲಿ ಗಾಣಕ್ಕೆ ಕಟ್ಟಿ ಅವ್ರನ್ನ, ಶಿಕ್ಷೆಗೊಳಗಾದವ್ರನ್ನ ಗಾಣ ಎಳಸ್ತಿದ್ರು. ಎತ್ತುಗಳನ್ನ ಎಳಸ್ತಾರಲ್ಲ, ಎಣ್ಣೆ ಗಾಣ, ಇಷ್ಟು ಎಣ್ಣೆ ತೆಗಿಬೇಕು ಅನ್ನೋದು ಇರ್ತಿತ್ತು, ಅಷ್ಟು ಎಣ್ಣೆ ತೆಗಿಬೇಕಾಗಿತ್ತು. ಆ ಶಿಕ್ಷೆ ಅನುಭವಿಸೋತ್ತಿಗೆ ಒಂದ್ ವರ್ಷಕ್ಕೆ ಸತ್ತೇ ಹೋಗ್ಬಿಡ್ತಿದ್ರು. ಅಂತ ಕಷ್ಟದಿಂದ ಬೆಳೆಸ್ಕೊಂಡಿರ್ತಕ್ಕಂಥ ಸ್ವಾತಂತ್ರ್ಯ ಸುಮ್ಮನೆ ಬಂದಿರೋದಲ್ಲ. ಇದ್ರ ಪ್ರಜ್ಞೆ ಎಲ್ರಿಗೂ ಇರ್ಬೇಕು. ಬರೇ ಯಾರೋ ದೇಶಭಕ್ತರಿಗಲ್ಲ, ಎಲ್ಲರೂ ದೇಶಭಕ್ತರಾಗ್ಬೇಕು. ಇವಾಗ ಬಡವರಿರ್ಲಿ, ಮಧ್ಯಮ ವರ್ಗದವ್ರಿರ್ಲಿ, ಶ್ರೀಮಂತರಿರ್ಲಿ, ಎಲ್ರಿಗೂ ರಾಷ್ಟ್ರ ಪ್ರಜ್ಞೆ, ದೇಶಭಕ್ತಿ ಅನ್ನುವಂಥದ್ದು ಇರ್ಬೇಕು. ಅದನ್ನ ಬೆಳೆಸ್ಕೊಳ್ಳದೆ ಹೋದ್ರೆ ಏನಾಗಲ್ಲ. ಇನ್ಮೇಲೆ ನಮ್ಮ ದೇಶ ಏನ್ ಪರಕೀಯರಿಗೆ ಬಲಿ ಆಗಲ್ಲ. ಇನ್ನ ಕಾ ವಿಶ್ವದ ಪರಿಸ್ಥಿತಿ ಬದಲಾವಣೆ ಆಗಿದೆ. ನೀವು ಉದ್ಧಾರ ಆಗ್ತೀರಾ. ಯಾರು ದೇಶಭಕ್ತಿ ಇಟ್ಕೊಂತೀರೋ ಅವರು ನಿಮ್ಮ ಆತ್ಮೋದ್ಧಾರವನ್ನ, ನಿಮ್ಮ ಕುಟುಂಬವನ್ನ, ನಿಮ್ಮ ಪರಿಸ್ಥಿತಿಯನ್ನ ಸುಧಾರಿಸ್ಕೊಂತೀರಾ. ದೇಶಕ್ಕಾಗಿ ದುಡಿಯಕ್ ಹೋದ್ರೆ ಅದ್ರಲ್ಲಿ ನಮ್ಮ ಉದ್ಧಾರ ಕೂಡ ಇರ್ತದೆ. ಅದನ್ನ ಪ್ರತಿಯೊಬ್ರು ಗಮನಿಸ್ಕೊಳ್ಬೇಕು. ಇವತ್ತು ಈ ಮಹಾಮನೆ ಇಷ್ಟು ಆ ಸಮೃದ್ಧವಾಗಿ ನಿಲ್ಲೋದಕ್ಕೆ ಕಾರಣ ನಾನು ಒಂದ್ ಸ್ವಲ್ಪ ರಾಷ್ಟ್ರಪ್ರಜ್ಞೆ ಬೆಳೆಸ್ಕೊಂಡೆ ಅಂತ. ಅಂದ್ರೆ ಹತ್ತನೇ ತರಗತಿಲಿ ಹೈಸ್ಕೂಲ್ ಇರುವಾಗಿಂದಾನೆ ಈ ಪ್ರಜ್ಞೆ ಇತ್ತು ನನ್ಗೆ. ಅಂದ್ರೆ ಸ್ವಾತಂತ್ರ್ಯ ದಿನಾಚರಣೆಗೆ ಭಾಷಣ ಮಾಡಕ್ಕೆ ಅಂತೇಳಿ ಕಂಠಪಾಠ ಮಾಡಕ್ ಹೋಗೋದು. ಇನ್ನು ಕಾಲೇಜಲ್ಲಿ ನಮಗೊಬ್ರು ವಿಶ್ವನಾಥರಾವ್ ಅಂತ ಹೇಳಿ ಲೆಕ್ಚರರ್ ಇದ್ರು, ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದಂತವ್ರು, ಇಂಗ್ಲಿಷ್ ಲೆಕ್ಚರರ್ ಅವರು. ಸಂದರ್ಭ ಬಂದಾಗ್ಲೆಲ್ಲ ರಾಷ್ಟ್ರಭಕ್ತಿ ಬಗ್ಗೆ ಹೇಳ್ತಾ ಇದ್ರು. ಅವೆಲ್ಲ ಕೇಳಿಸ್ಕೊಂಡು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಅನುಕೂಲ ಆಯ್ತು. ಇವತ್ತು ಆಧ್ಯಾತ್ಮ ಕ್ಷೇತ್ರದಲ್ಲಿ ಬಂದಂತಹ ಕಠಿಣತೆಗಳನ್ನ ಸೈರಿಸಿಕೊಂಡು ಬದುಕಬೇಕು, ಏನಾದ್ರೂ ಒಂದು ಸಾಧಿಸ್ಲೇಬೇಕು ಅನ್ನುವ ಛಲ ಬರೋದಕ್ಕೆ ಬಸವ ತತ್ವ ಎಷ್ಟು ಕಾರಣವೋ ರಾಷ್ಟ್ರಭಕ್ತಿಯು ಕೂಡ ಅಷ್ಟೇ ಕಾರಣ ಆಯ್ತು. ಅದನ್ನ ನೀವು ಎಲ್ಲರೂ ಕೂಡ, ತಾಯಂದ್ರಿರ್ಲಿ, ವಯಸ್ಸಾದವರಿರ್ಲಿ, ಯುವಕರಿರ್ಲಿ, ಅಂಗವಿಕಲರಿರ್ಲಿ, ಯಾರೇ ಇರ್ಲಿ, ಎಲ್ಲರೂ ರಾಷ್ಟ್ರಭಕ್ತಿಯನ್ನ ಬೆಳೆಸ್ಕೋಬೇಕು. ಅದರಿಂದ ನಿಮಗೆ ಲಾಭ, ದೇಶಕ್ಕೂ ಲಾಭ. ನೀವು ಚೆನ್ನಾಗಾದ್ರೆ ದೇಶ ಚೆನ್ನಾಗಾಗತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.